ಬಿ ನಂಬರ್ ಅನ್ನು ಭೂಗಳ್ಳರಿಗೆ ಮಂಜೂರು ಮಾಡಲು ಮುಂದಾದ ಎಡಿಆರ್ಎಲ್ಗೆ ಧಿಕ್ಕಾರ. ಅಯೋಗ್ಯ ಎಡಿಆರ್ಎಲ್ಗೆ ಧಿಕ್ಕಾರ. ಅನಾಮಧೇಯ ವ್ಯಕ್ತಿಗಳಿಗೆ ಎಡಿಆರ್ಎಲ್ ಕಂಪನಿ ಅಧಿಕಾರಿಗಳಿಗೆ ಧಿಕ್ಕಾರ. ಈ ಕೂಡಲೇ ಎಡಿಆರ್ಎಲ್ ಅಮಾನತು ಮಾಡಲೇಬೇಕು. ಅಮಾನತು ಮಾಡಲು ಮೀನಮೇಷ ಜನಪ್ರತಿನಿಧಿಗಳಿಗೆ ಧಿಕ್ಕಾರ. ಕೆರೆ ಕುಂಟೆಗಳನ್ನು ಭೂಗಳ್ಳರಿಗೆ ಮಂಜೂರು ಮಾಡುತ್ತಿರುವ ಸರ್ವೇಯರಿಗೆ ಧಿಕ್ಕಾರ. ತಿಂಗಳಾನುಗಟ್ಟಲೆ ತನ್ನ ಬೀರುವಿನಲ್ಲಿ ಬಿ ನಂಬರ್ ಕಡತಗಳನ್ನು ಇಟ್ಟುಕೊಂಡಿರುವ ಎಡಿಆರ್ಎಲ್ಗೆ ಧಿಕ್ಕಾರ. ಹದಗೆಟ್ಟಿರುವ ತಾಲೂಕು ಆಡಳಿತ ವ್ಯವಸ್ಥೆಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ರೈತ ವಿರೋಧಿ ಸರ್ವೆ ಇಲಾಖೆಗೆ ಹೇಳಿ ಧಿಕ್ಕಾರ. ಅಯೋಗ್ಯ ಸರ್ವೆ ಇಲಾಖೆಗೆ ಹೇಳಿ ಧಿಕ್ಕಾರ. ಸತ್ತು ಮಲಗಿರುವ ಎಡಿಆರ್ಎಲ್ಗೆ ಹೇಳಿ ಧಿಕ್ಕಾರ. ಅಯೋಗ್ಯ ಎಡಿಆರ್ಎಲ್ಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಸತ್ತು ಮಲಗಿರುವ ಎಡಿಆರ್ಎಲ್ಗೆ ಹೇಳಿ ಧಿಕ್ಕಾರ. ಸರ್ವೆ ಇಲಾಖೆಯನ್ನು ಸರಿಪಡಿಸಲು ವಿಫಲವಾದ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ. ಭೂಗಳ್ಳರಿಗೆ ನಕಲಿ ದಾಖಲೆ ಸೃಷ್ಟಿಸಿರುವ ಎಡಿಆರ್ಎಲ್ಗೆ ಹೇಳಿ ಧಿಕ್ಕಾರ.
ಅಡ್ಡ ಹೋಗ್ತದೆ ಅವ್ರಿಗೆ ಫ್ಲಾಗ್, ಅದು ಹೋಗ್ಬಿಡ್ಲಿ ಫ್ಲಾಗ್ ಹಿಂದಕ್ಕೆ.
ಬೇಕೇ ಬೇಕು. ಸತ್ತು ಮಲಗಿರುವ ಎಡಿಆರ್ಎಲ್ ಕಾನೂನಂತೆ ಕಾನೂನು. MALUR ತಾಲೂಕಿನ ಸರ್ಕಾರಿ ಆಸ್ತಿಗಳನ್ನು ಮಾರಾಟಕ್ಕಿಡುವ ಸರ್ವೆ ಇಲಾಖೆಗೆ ಹೇಳಿ ಧಿಕ್ಕಾರ. ಪ್ರತಿ ಹೆಜ್ಜೆ ಹೆಜ್ಜೆಗೂ ಜನಸಾಮಾನ್ಯರನ್ನು ಲೂಟಿ ಮಾಡುವ ಸರ್ವೆ ಇಲಾಖೆಗೆ ಹೇಳಿ ಧಿಕ್ಕಾರ. ರೆಕಾರ್ಡ್ ರೂಮಿನಲ್ಲಿ ಅನಾಮಧೇಯ ವ್ಯಕ್ತಿಗಳಿಗೆ ಅನುವು ಮಾಡಿಕೊಡುವ ಸರ್ವೆ ಇಲಾಖೆಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. 120 ಹಳ್ಳಿಯ ಕಡತಗಳನ್ನು ತನ್ನ ಇಲಾಖೆಯಲ್ಲಿ ಮಾಡಿಕೊಂಡಿರುವ ಎಡಿಆರ್ಎಲ್ಗೆ ಹೇಳಿ ಧಿಕ್ಕಾರ. ಅಯೋಗ್ಯ ಎಡಿಆರ್ಎಲ್ಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. MALUR ಸರ್ವ ಇಲಾಖೆಯನ್ನು ಮಾರಾಟಕ್ಕಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಈ ಕೂಡಲೇ ಎಡಿಆರ್ಎಲ್ ಅಮಾನತು ಮಾಡಲೇಬೇಕು. ಲಂಚ ಲಂಚ ಎಂದು ಬಾಯಿ ಕೊಡುವ ಅಧಿಕಾರಿಗಳನ್ನು ಈ ಅಮಾನತು ಮಾಡಲೇಬೇಕು. ಬೇಕೇ ಬೇಕು.
ಬೇಕು. ADLR ಅನ್ನು ಅಮಾನತು ಮಾಡಲೇಬೇಕು. ಕಡತಗಳನ್ನು ಎತ್ಕೊಂಡು ಆಫೀಸಲ್ಲಿ ಇಟ್ಕೊಂಡಿರುವ ADLರ್ಗೆ ಹೇಳಿ ಧಿಕ್ಕಾರ.
ಅವರು ಭೂ ಮಾಫಿಯಾ ಯಾವ ರೀತಿ ಇದೆ ಅಂದರೆ, ಇತ್ತೀಚೆಗೆ ಅಂದರೆ 2 ತಿಂಗಳ ಹಿಂದೆ ಇಲ್ಲಿನ ADRL 2 ಸಾರಿ ಈ ಒಂದು ಲೋಕಾಯುಕ್ತಕ್ಕೆ ಬೆಳಗ್ಗೆ ಬಿದ್ದು ರೈತರಿಂದ ಲಂಚ ತಗೊಂಡು ಈ ಒಂದು ಮಾಲೂರಿನ ಭ್ರಷ್ಟಾಚಾರದ ಮತ್ತು ಭೂಗಳ್ಳತನಕ್ಕೆ ಒಂದು ಹಿಡಿದ ಕನ್ನಡಿಯಾಗಿದೆ. ಅದರಂತೆ ಈ ಒಂದು ಪ್ರಭಾರ ಒಂದು ADRL ಆಗಿರುವಂಥ ನಿವೇದಿತವರು ಮುಳುಬಾಗ್ಲಿಂದ ಇಲ್ಲಿ ನಿಯೋಜನೆ ಆಗಿದ್ದಾರೆ. ಅವರು ಯಾವ ಮಟ್ಟಕ್ಕೆ ನಡ್ಕೊತಾ ಇದ್ದಾರೆ ಅಂದರೆ, ಸುಮಾರು ಈ ಮಾಲೂರು ತಾಲೂಕಿನಲ್ಲಿ ಅತಿ ಹೆಚ್ಚು ಬೆಲೆ ಬಾಳುವಂತಹ ಕೋಟ್ಯಾಂತರ ರೂಪಾಯಿಯ ಭೂಮಿಯ ಬೆಲೆ ಬಾಳುವಂತಹ ಭೂಮಿಯ ಕಡತಗಳನ್ನು 120 ಕಡತಗಳನ್ನು ಆ ಒಂದು ರೆಕಾರ್ಡ್ ರೂಮಲ್ಲಿರೋದನ್ನು ತಮ್ಮ ಕೊಠಡಿಯಲ್ಲಿ ಇಟ್ಟುಕೊಂಡು ಸೇಫ್ಟಿಯಾಗಿ ರೈತರ ಹೆಸರಿನಲ್ಲಿ ಭೂಗೊಳ್ಳರಿಗೆ ಮಂಜೂರು ಮಾಡುವಂತಹ ಮಾಹಿತಿ ಇದ್ದ ಹಿನ್ನೆಲೆಯಲ್ಲಿ ನಾವು ಹೋರಾಟ ಮಾಡಿದ್ವಿ. ಆದರೆ ನಿನ್ನೆ ಅವರ ಕಚೇರಿಯಲ್ಲಿದ್ದಂತಹ ಬೀರುವನ್ನು ಎಲ್ಲ ಕಡತಗಳನ್ನು ರೆಕಾರ್ಡ್ ರೂಮ್ಗೆ ಇದು ಮಾಡಿದ್ದಾರೆ. ಇಲ್ಲಿ ಆ ರೆಕಾರ್ಡ್ ರೂಮಲ್ಲಿ ಸುಮಾರು 65-75 ವರ್ಷ ಆಗಿರೋ ಇಬ್ಬರನ್ನು ಇಟ್ಕೊಂಡು ಒಂಥರ ದಂಧೆ ಮಾಡ್ತಾ ಇದ್ದಾರೆ. ಇದನ್ನು ಪ್ರಶ್ನೆ ಮಾಡುವಂಥ ರೈತರಿಗೆ ನ್ಯಾಯ ಸಿಗ್ತಾ ಇಲ್ಲ. ಇವತ್ತು ನಾವು ರೈತ ಸಂಘದಿಂದ ಸರ್ವೆ ಇಲಾಖೆಯಲ್ಲಿನ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನೆಲ್ಲ CBIಗೆ ಒಪ್ಪಿಸಿ ಆ ಒಂದು ಹಗರಣದಲ್ಲಿ ಭಾಗಿಯಾಗಿರುವ ಅಧಿಕಾರಿಗಳನ್ನು ಶಾಶ್ವತವಾಗಿ ಅಮಾನತು ಮಾಡಬೇಕಂತೇಳಿ ಇವತ್ತು ಪರಕೆಗಳ ಸಮೇತ ಇವತ್ತು ಹೋರಾಟ ಮಾಡಿ ನಾವು ತಹಸೀಲ್ದಾರು ಇಲ್ಲಾಂದರೆ DDRL ಬರಬೇಕಾಗಿತ್ತು. ಅವರೇನೋ ಮಾನ್ಯ ಜಿಲ್ಲಾಧಿಕಾರಿಗಳ ಒಂದು ಕಚೇರಿಯಲ್ಲಿ ಸಭೆ ನಡೀತಾ ಇದೆ, ನೀವು ಮನವಿ ಕೊಟ್ಟುಬಿಟ್ಟು ಹೋಗಿ, ನಾವು 48 ಗಂಟೆಯಲ್ಲಿ ಸೂಕ್ತವಾದ ಕ್ರಮವನ್ನು ಕೈಗೊಳ್ತೀವಿ ಅಂತೇಳಿ ಭರವಸೆ ಕೊಟ್ಟ ಹಿನ್ನೆಲೆಯಲ್ಲಿ ಆ ಸರ್ವೆ ಇಲಾಖೆಯ ಸೂಪರ್ವೈಸರ್ ಗುರುಮೂರ್ತಿ ಅವರಿಗೆ ಮತ್ತು ಕಂದಾಯ ಇಲಾಖೆಯ ಒಂದು ಉಪತಹಸೀಲ್ದಾರ್ ಅವರಿಗೆ ನಾವು ಮನವಿ ಕೊಟ್ಟು 3 ದಿನ ಟೈಮ್ ಕೊಟ್ಟಿದ್ದೀವಿ. 3 ದಿನದ ಒಳಗೆ ಈ ಒಂದು ಸರ್ವೆ ಇಲಾಖೆಯ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನು ಸೂಕ್ತ ಅಧಿಕಾರಿಗಳಿಂದ ತನಿಖೆ ನಡೆಸಿ ಅವರ ಅಮಾನತು ಮಾಡಬೇಕು. ಯಾಕಂದರೆ ನಾವು ವಿಡಿಯೋ ದಾಖಲೆ ಎಲ್ಲ ಕೊಡ್ತಾ ಇದ್ದೀವಿ. ಇಲ್ಲವಾದರೆ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಇಲ್ಲವೇ ಅವರ ನಿವಾಸದ ಮುಂದೆ ಸೋಮವಾರ ಜಾನುವಾರುಗಳ ಸಮೇತ ಹೋರಾಟ ಮಾಡುವ ಜೊತೆಗೆ ಈ ಒಂದು ಅವ್ಯವಸ್ಥೆಯನ್ನು ಸರಿಪಡಿಸದಿದ್ದರೆ ಮಂಗಳವಾರ ಈ ತಾಲೂಕು ಆಫೀಸಿನ ಸಂಪೂರ್ಣವಾಗಿ ಎಲ್ಲ ಗೇಟ್ಗಳನ್ನು ಬಂದ್ ಮಾಡುವ ಮುಖಾಂತರ ಬೆಳಗ್ಗೆ 6 ಗಂಟೆಯಿಂದಲೇ ಹೋರಾಟ ಮಾಡಿ ಇಲ್ಲಿಗೆ ಸ್ಥಳೀಯ ಶಾಸಕರು ಬರಬೇಕು, ಜಿಲ್ಲಾಧಿಕಾರಿಗಳು ಬರಬೇಕು ಮತ್ತು ಜಿಲ್ಲಾ ಉಪ ವಿಭಾಗಾಧಿಕಾರಿಗಳವರೆಗೂ ಎಲ್ಲ ಬಂದು ಸಮಸ್ಯೆಯನ್ನು ಬಗೆಹರಿಸೋವರೆಗೂ ಹೋರಾಟ ಹಿಂಪಡೆಯೋದಿಲ್ಲ ಅಂತೇಳಿ ಸಂಬಂಧಪಟ್ಟ ಇಲಾಖೆಯವರಿಗೆ ನಾವು ಎಚ್ಚರಿಕೆ ಜೊತೆಗೆ ಮನವಿಯನ್ನು ಮಾಡ್ತೇವೆ.
ಏನು ಕೊಟ್ಟಿದ್ದಾರೆ ಈ ಥರ ರೈತ ಇವರು ರೈತ ಸಂಘ ಮುಖಂಡರು ಆ ಥರ ಸರ್ ಏನೇನು ಕೊಟ್ಟಿದ್ದಾರೆ ಮನವಿ ಎಲ್ಲ ಒಂದ್ಸಲಿ ಪರಿಶೀಲಿಸಿ ತಹಶೀಲ್ದಾರ್ ಮಟ್ಟದಲ್ಲಿ ಆಗೋದನ್ನು ತಹಶೀಲ್ದಾರು ಮಿಕ್ಕಿದ್ದು ಜಿಲ್ಲಾಧಿಕಾರಿಗಳಿಗೆ ಅವ್ರಿಗೆ ಕಳಿಸಿ ಅಂದಿದ್ದಾರೆ. ಇವತ್ತೇ ಕಳಿಸ್ತೀವಿ. ಸರ್ ಏನು ಹೇಳಿದ್ದಾರೆ ಆ ಥರ ನೋಡಿ ಎಲ್ರಿಗೂ ನ್ಯಾಯ ಮಾಡೋದಕ್ಕೆ ಕ್ರಮ ತಗೊಳ್ಳೋದಕ್ಕೆ ನನ್ನ ಮುಖಾಂತರನೇ ಈಗಲೇ ಕಳಿಸ್ತೀನಿ.
ಮೇಲಧಿಕಾರಿಗಳು ಅಂದ್ರೆ ಮಟ್ಟದ ಅಧಿಕಾರಿಗಳಾದಂಥ ಉಪನಿರ್ದೇಶಕರಿಗೆ ಇದನ್ನ ಸಲ್ಲಿಸಿ ಅವರಿಂದನೂ ಕೂಡ ನಾವು ಯಾವ ರೀತಿ ಕ್ರಮ ವಹಿಸ್ಬೋದು ಅನ್ನೋದ್ರ ಬಗ್ಗೆ ನಾವು ಸೂಕ್ತ ಕ್ರಮ ವಹಿಸ್ತೀವಿ ಅಂತ ಈ ಮಾತು ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.